ನೋಡಿ ಹೇಗೆ ಬರ್ತಾ ಇದೆ ನಿಮಗ ಮಕ್ಕಳು ನೋಡಿ, ಎಲ್ಲ ಇವತ್ತು ಮನೆಗೆ ಹೊಂಟಾವು full. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಚೆನ್ನಾಗಿದ್ದೀವಿ ನೋಡಿ. ಟೈಮ್ ಮಧ್ಯಾಹ್ನ ಆಗ್ತಾ ಬಂದಿದೆ, ಈಗ ಲೇಟ್ ಆಗ್ತಾ ಇದೆ. ಈಗ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟ್ ನಮ್ಮದು. ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಬನ್ನಿ ಇಲ್ಲಿ ನಿಮಗೆ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೀನಿ ನೋಡಿ. ಇಲ್ಲಿ ಯಜಮಾನ್ರು ಗೆಣಸಿಕಾಯಿ ತಂದಿದ್ದರು ಫ್ರೆಂಡ್ಸ್. ಗೆಣಸಿನ ಹೋಳ್ಗೆ ಮಾಡಿರಲಿಲ್ಲ, ತುಂಬ ದಿನನೇ ಆಯಿತು ಹೋಳಿಗೆ ತಿಂದು. ಅದಕ್ಕಾಗಿ ಹೋಳಿಗೆ ಮಾಡಬೇಕು ಇವತ್ತು ಅಂಥೇಳಿ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ಇದು ಸಿಪ್ಪೆ ಎಲ್ಲ ತಗೊಂಡ್ಬಿಡ್ತೇನೆ ಈಗ. ಸಿಪ್ಪೆ ತಗೊಳ್ಳೋಕ್ಕಿಂತ ಮುಂಚೆ ಮತ್ತೆ ಬೈಸ್ಕೊತೇನೆ, ಯಜಮಾನ್ರು ಬರೋ ಟೈಮಾಗಿದೆ. ಅದಕ್ಕಾಗಿ ಇಲ್ಲಿ ಇದೊಂದಿಷ್ಟು ಪಾತ್ರೆಗೆ ಅದ ಬೈಸ್ಕೊಂಡು ಬಿಡ್ತೇನೆ. ಮತ್ತೆ ಯಜಮಾನ್ರು ಬರೋಕ್ಕಿಂತ ಮುಂಚೆನೇ ತೊಳ್ಕೊಂಬಿಡ್ಬೇಕು. ಎಲ್ಲ ಕೆಲಸ ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ಅನ್ನ ಇದಷ್ಟು ಹೋಳಿಗೆ ಮಾಡಬೇಕು. ಗೋಧಿ ಹಿಟ್ಟಿರಲಿಲ್ಲ ಫ್ರೆಂಡ್ಸ, ಗೋಧಿ ಹಿಟ್ಟು ತರ್ಲಿಕ್ಕೆ ಹೋಗಿದ್ದಾರೆ ಅಂಗಡಿಯಿಂದ ಯಜಮಾನ್ರು. ಮೇನ್ ಬೇಕಾಗಿರೋದೇ ಗೋಧಿ ಹಿಟ್ಟಲ್ವ ಫ್ರೆಂಡ್ಸ್, ಅದಕ್ಕೆ ಅದಕ್ಕಾಗಿ ಗೋಧಿ ಹಿಟ್ಟು ತರ್ತೇನೆ ಅಂತ ಹೋಗಿದ್ದಾರೆ ನೋಡಿ. ಇಲ್ಲೆಲ್ಲ ಸಿಕ್ಕಾಕೊಂಡಿದ್ದಾವೆ, ತೆಗಿಲಿಕ್ಕೂ ಬರ್ತಾ ಇಲ್ಲ. ಬೆಲ್ಲ ಬೇಕು, ಬೆಲ್ಲ ಖಾಲಿಯಾಗಿದೆ, ಬೆಲ್ಲ ಇಲ್ಲ ಇಲ್ಲಿ ಅಲ್ಲಿದೆ, ತಗೋತೇನೆ ಈಗ. ಇದೊಂದಿಷ್ಟೀಗ ತುರ್ಕೋತೇನೆ. ಸಿಪ್ಪೆ ತೆಗಿಬೇಕು, ಸಿಪ್ಪೆ ತೆಗೆದು ತುರಿಬೇಕು, ಅಂದರೆ ಹೋಳಿಗೆ ಬರ್ತದೆ. ಹಾಗೆ ನಾವು ಇದನ್ನು ಮಾಡ್ಲಿಕ್ಕೆ ಹೋದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಈಗ ಬೆಲ್ಲ ಕೂಡ ಇಲ್ಲೇ ಇದೆ, ತಗೋತೇನೆ ನೋಡಿ. ಬೆಲ್ಲ ಇಲ್ಲಿದೆ ನೋಡಿ, ಬೆಲ್ಲ ಇಲ್ಲಿದೆ. ನಾನೀಗ ಇದನ್ನೆಲ್ಲ ಈಗ ತುರ್ಕೋತೀನಿ, ಹೇಗೆ ಅಂತೇಳಿ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಮೇಲೆ ತುಂಬ ಅಂದರೆ ತುಂಬ ಬಿಸಿಲಿದೆ. ಈಗ ಧನುಷ್ ಅಂತ ಹೋಗೋದು ನೋಡಿ, ನಮ್ಮ ಯಜಮಾನ್ರು ಇದ್ದಾರಲ್ಲ. ಈಗ ಧನುಷನ್ ಕರ್ಕೊಂಬರ್ತೀವಿ, ರಜೆ ಕೊಟ್ರಂತೆ ಬೇಸಿಗೆದು ನಾಳೆ ಅಂತ ಹೇಳಿದರು ಫ್ರೆಂಡ್ಸ್. ಸಡನ್ಲಿ ಇವತ್ತು ಆಯ್ತು ಅದು. ಎಕ್ಸಾಮ್ ಮುಗೀತಂತೆ ಕರ್ಕೊಂಡೋಗಿ ಅಂತೆ ಕಾಲ್ ಮಾಡಿದ್ರಿ ಎರಡು ಸತಿ, ಅದಕ್ಕೆ ಹೊಂಟೀವಿ. ಎರಡೂವರೆ ಆಯ್ತೇನ್ರಿ. ನಾನು ಇವತ್ತು ಕಪ್ಪು ಬಳೆ, ಇವು ಕಪ್ಪು ಬಳೆ ಎಲ್ಲ ಫ್ರೆಂಡ್ಸ್ ಮದುವೆಯಲ್ಲಿ ಈಗ ಉತ್ತರ ಕರ್ನಾಟಕ ಸೈಡ್ ಇವನ್ನ ಹಾಕೋತಾರೆ. ನಮ್ಮ ಅಣ್ಣೆ ಹಾಕೋಬೇಕಂತ ಮಾಡಿದೆ ನಮ್ಮ ತಮ್ಮನ ಮದುವೆ ಟೈಮಲ್ಲಿ, ಇವನ್ನೇ ತರಿಸಿದ್ವಿ ಹಾಕೋಬೇಕಂತೇಳಿ ಎಲ್ಲರೂ ಮಾತಾಡಿಕೊಂಡು. ಇವು ಕಪ್ಪು ಬಳೆ ಹಾಕೊಳಿಕ್ಕೆ ಹೋಗಬೇಡಿ ನೀವು, ಐರಾಣಿ ಅದು ಹೊರಾರ್ದಿರಿ ಅಂದ್ರೆ ಬಿಡಿಸ್ಬಿಟ್ರು. ಇವು ಇಷ್ಟ, ಈಗ ಬಳೆ ಇಲ್ಲ ಕೈಯಲ್ಲಿ. ನಮ್ಮ ಶ್ರೇಯನ್ಗೆ ಅಂತ ಅಂದಿದ್ದೆ, ಅವನ ಹಾಕೊಂಡಿನಿ, ಚಿಕ್ಕದಾಗ್ಯಾವ ಪರವಾಗಿಲ್ಲ ಹಾಕೊಂಡಿನಿ ಫ್ರೆಂಡ್ಸ್. ಏ ಇವ್ರು ಬಾಗಿಲು ಹಾಕೊಂಡು ಹೋದ್ರಲ್ಲ ಈಗ ಒಳಗೆ ಲಾಕ್ ಮಾಡ್ಕೊಂಡೆ ಬಿಟ್ರು ಅವ್ರೀಗ ನೋಡಿ. ಬಾಯ್ ಬಾಯ್ ಬಾಯ್. ಎಕ್ಸಾಮ್ ಇದೆ ಫ್ರೆಂಡ್ಸ್ ಅವಳಿಗಿನ್ನು. ಧನುಷನ ಕರ್ಕೊಂಬರ್ತೇವೆ ಹೋಗಿ ಈಗ.
ಕರ್ಕೊಂಡು ಬಿಸ್ಲಾಗ ಹೋಗ್ಲಿಕ್ಕೆ ಮನಸ್ಸಿಲ್ಲ ಫ್ರೆಂಡ್ಸ್. ಹೋಳಿಗೆ ಮಾಡ್ಬೇಕಂದೆ ಹೋಳಿಗೆ ಮಾಡಿಲ್ಲ, ಅಲ್ಲೇ ಇಟ್ಟೀನಿ ಇನ್ನು. ಇವ್ರು ಯಾರೂ ಈಗ ತಿನ್ನೋದಿಲ್ಲ, ಸಾಯಂಕಾಲ ಬಿಸಿ ಮಾಡಿ ಕೊಡೈತೆ ಅಂದರು ಫ್ರೆಂಡ್ಸ. ನಾನೊಂದು ಮಾಡ್ಕೊಂಡು ಬಿಸಿ ತಿಂದೆ, <laughs> ಒಂದೇ ಮಾಡ್ಕೊಂಡು ತಿಂದೀನಿ. ಇವ್ರು ಯಾರೋ ಅಲ್ಲೇ ಅಂದರು, ಅಂಥದ್ರಲ್ಲಿ ಗ್ಯಾಸ್ ಒಂದು ಖಾಲಿ ಆಯಿತು, ಹಾಗಾಗಿ ಬಿಟ್ಟಿವಿ ಫ್ರೆಂಡ್ಸ. ಈಗ ಹೊಂಟೀನಿ ನೋಡಿ.
ಹಲೋ ಮೇಡಮ್.
ಹಾಂ ಹೇಳ್ರಿ.
ಓ ಮೇಡಮ್, ಅಮ್ಮ ಇದು ಮಾಡ್ತಾರೆ ಬಾ ಸ್ವಲ್ಪ.
ಇಲ್ಲ ಹೋಗಲಿ ಬಿಡು, ಅವ್ರು ಓದ್ಕೊಳ್ಳೋದು ಓದ್ಕೊಳ್ಳೋದೈತಿ.
ತಮ್ಮನ ಹತ್ರ ಹೋಗ್ಕಳ.
ಹೋಗಿ ಮಗನ ಕರ್ಕೊಂಬರ್ತೀನಿ ಫ್ರೆಂಡ್ಸ್, ಧನುಷನ್. ಎರಡೂವರೆ ಮೂರು ಎರಡೂವರೆ ತಿಂಗಳು ನೋಡಿ, ಎರಡೂವರೆ ಹತ್ರ ಹತ್ರ ಎರಡೂವರೆ ತಿಂಗಳಾಗುತ್ತೆ. ಎಂಜಾಯ್ ಫುಲ್ ಬೇಸಿಗೆ ರಜೆ ಅಲ್ಲ ಶ್ರೇ? ಪಾಪ ಇವಳಿಗೆ ರಜೆ ಇಲ್ಲ. ಅವಳಿಗೆ ಎಕ್ಸಾಮ್ ಮುಗಿದ ತಕ್ಷಣ ಮತ್ತೆ ಸಿ ಟಿ ಎಕ್ಸಾಮ್ ಸ್ಟಾರ್ಟ್ ಆಕಾವಲ್ಲ ಫ್ರೆಂಡ್ಸ್, ಅದಕ್ಕೆ ಓದ್ಕೋಬೇಕು. ನಡೀರಿ ಮ್ಯಾಲೆ ಬರ್ತೀನಿ. ಹಾಗಾಗಿ ಬಿಸಿಲಿದೆ ತೋರಿಸ್ತೀನಿ ಆಮೇಲೆ ಯಾವ ಥರ ಬಿಸಿಲು ನೋಡಿ. ಯಪ್ಪ, ಈ ಬಿಸಿಲು ನೋಡಿದ್ರೇ ಇದಾಗ್ತೈತಿ, ಕಣ್ಣ ಕಾಣೋದಿಲ್ಲ, ಆ ಥರ ಆಗ್ತದೆ ಫ್ರೆಂಡ್ಸ. ಮತ್ತು ಎರಡೂವರೆ ಆಗಿದೆ ಇಂಥ ಬಿಸಿಲಲ್ಲಿ. ನಾಲ್ಕು ಗಂಟೆಗೆ ಹೋಗ್ಬೇಕಂದ್ರೆ ನಾಲ್ಕು ಗಂಟೆ ಒಳಗಡೆನೆ ಬಂದು ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಎರಡೂವರೆ ಆಗಿದೆ ಈಗ, ಸಿಕ್ಕಾಪಟ್ಟೆ ಬಿಸಿಲಾಗಿದೆ. ಯಜಮಾನ್ರು ನೋಡಿ ಇಲ್ಲಿ ಬಂದು ನಿಂತರು, ಒಬ್ಬರೇ ಹೋಗಂದ್ರೆ ಹೋಗ್ತಾ ಇಲ್ಲ ಅವರು, ನನಗೂ ಬರ್ಬೇಕಂತಾರೆ. ಮುಂದೆ ನಡೀರಿ, ಮುಂದೆ ನಡೀರಿ, ಮುಂದೆ ನಡೀರಿ ಸ್ವಲ್ಪ. ಹಾಂ, ಯಜಮಾನ್ರಿಗೆ ಯಾಕೆ ಮುಂದೆ ನಡೀರಿ ಅಂತ ಹೇಳಿದೆ ಅಂದರೆ ಇಲ್ಲಿದೆ ನೋಡಿ. ಏನಪ್ಪ ಅಂದರೆ ಇದು ಗೋಡಂಬಿ ಕಾಣಿಸುತ್ತಾ ನಿಮಗೆ ನೋಡಿ. ಗೋಡಂಬಿ ಗೋಡಂಬಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ, ಮಸ್ತಾಗಿದೆ ನೋಡಿ ಗೋಡಂಬಿ. ಇದು ಹಣ್ಣು ತಿಂತಾರೆ, ಉದುರಿ ಬಿತ್ತಪ್ಪ. ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದು ಹಾಗೆ ಅಲ್ಲೊಂದಿದೆ ಹಸಿದು. ಇಲ್ಲಿದೆ ನೋಡಿ ಹಸಿಕಾಯಿ ಗೋಡಂಬಿ ಕಾಣಿಸುತ್ತೆ ನಿಮಗೆ. ಹಸಿದು ಆಗ್ತಾ ಇದೆ ಈಗ ಅಷ್ಟೇ. ಗೋಡಂಬಿ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ರಸ್ತೆ ಮೇಲೆ ಎಲ್ಲ ಮಡಲ್ ಬಿದ್ದಿದೆ, ಇಲ್ಲೆಲ್ಲ ಫುಲ್ಲು ತೆಂಗಿನಕಾಯಿ ಬಿದ್ದರೆ ತೊಗೊಂಡು ಹೋಕಾರ, ಮಡಲ್ ಬಿದ್ದರೆ ಹೆಕ್ಕುದೇ ಇಲ್ಲ ಅವರು. ಅಷ್ಟು ಒಳ್ಳೆ ಓನರ್ ಸಿಕ್ಕಾರ ನಮಗಿಲ್ಲಿ. ತೆಂಗಿನಕಾಯಿ ಬಿದ್ದ ತಕ್ಷಣ ಬಂದು ತೊಗೊಂಡು ಹೋಕಾರ ನೋಡಿ. ಇಲ್ಲಿ ಮಡಲ್ ಬಿದ್ದರೂ ತೊಗೊಂಡೋಲ್ಲ. ಇದು ಚಿಕ್ಕ ಮರ ರಸ್ತೆ ಮೇಲೆ ಬಂದಿದೆ, ನಾವು ಬಗ್ಗಿ ಹೋಗಬೇಕು. ಇದನ್ನು ಸುತ್ತಾಗೋದಿಲ್ಲ. ಇದೊಂದು ನಾಯಿ ಬೊಗಳತ್ತೆ ಯಾರಾದರೂ ಬಂದರೆ. ಯಜಮಾನ್ರಲ್ಲಿ ಹೋಗಿ ನಿಂತಿದ್ದಾರೆ ಫ್ರೆಂಡ್ಸ್. ಹೋಗ್ತೇನೆ, ಧನುಷನ್ ಕರ್ಕೊಂಬರ್ತೇವೆ. ಲಗೇಜ್ ಅಂತೂ ಫುಲ್ ಇರ್ತಾವೆ ಇವತ್ತು. ಅವನು ಎಲ್ಲ ತರಬೇಕಲ್ಲ ಫ್ರೆಂಡ್ಸ್ ಇವತ್ತು. ನಿಮಗೆ ಅಲ್ಲಿ ಹೇಗೆ ಬರ್ತಾ ಇದೆ ನಿಮಗ? ಮಕ್ಕಳು ನೋಡಿ ಎಲ್ಲ ಇವತ್ತು ಮನೆಗೆ ಹೊಂಟಾವು ಫುಲ್ಲು.
ಹಲೋ ಮಿಸ್ಟರ್ ಧನುಷ್, ಏನು ಮತ್ತೆ ಸಮಾಚಾರ? ಹೆಂಗಿತ್ತು ಎಕ್ಸಾಮ್?
ನೋಡಿ, ಧನುಷ್ನ ಕರ್ಕೊಂಡು ಹೋಗಿ ಮನೆಗೆ ಬಿಟ್ಟರು ಯಜಮಾನ್ರು. ನಾನು ಕಬ್ಬಿನ ಹಾಲು ತೊಗೊಂಡು ಹೊಂಟೀನಿ. ಕೋಲ್ಡ್. ಯಜಮಾನ್ರು ಬಂದರು ಫ್ರೆಂಡ್ಸ, ನಾನು ಹೋಗ್ತೀನಿ. ಏನು ಮಾಡತ್ತೀರಿ? ಬಂದೆಪ್ಪ, ಮನೆಗೆ ಬಂದೆಪ್ಪ. ಹಾಂ, ತಗೋ, ಹಾಕೊಂಡು ಕುಡೀರಿ. ಲೋಟ ತರೋ.
ಕೋಲ್ಡ್ ಉಂಟಲ್ಲ ನನ್ನ ಬಾಯಿ ಚೂರು ಕೋಲ್ಡ್.
ಕೋಲ್ಡ್. ಹಾಂ, ಯಾಕೆ, ಏನಾಗೈತೆ? ನೋಡಿ ಫ್ರೆಂಡ್ಸ, ಕಬ್ಬಿನ ಹಾಲು ತೊಗೊಂಬನ್ನಿ ಅಂತ ಹೇಳಿದ್ನೆಲ್ಲ, ಬರುವ ಕಬ್ಬಿನ ಹಾಲು ತೊಗೊಂಬಂದೆ ನೋಡಿ. ನಮ್ಮ ಅಕ್ಕ ಬಿಚ್ಚಾತಾಳು. ಅವು ಉಗುರು ಒಂದು ಬಿಟ್ಟಾಳ ನೋಡಿ, ಎಷ್ಟುದ್ದ ಇದೆ. ಹ್ಞೂ, ಹಾಕು. ನೋಡಿ, ಎಷ್ಟುದ್ದಿದೆ ಉಗುರು. ಅವ್ನು ಕೋಲ್ಡ್ ಬೇಕಾ ತಿನ್ನಟ್ರಿ. ಆಯ್ತು, ತೊಗೊಂಬ್ರಪ್ಪಿಗೆ ಹಾಕ್ಲೆ ಹಾಕ್ತ್ರ. ಹ್ಞೂ, ಹಾಕು, ಸಾವ್ಕಾಸ ಹಾಕು. ಅಲ್ಲೇ ಕುಡಿದು ಬರ್ಬೇಕಂದೆ ಫ್ರೆಂಡ್ಸ. ಈ ಮೇಡಮ್ ಅವ್ರಿದ್ರಲ್ಲ, ಮತ್ತೆ ಬೇಜಾರು ಮಾಡ್ಕೋತಾರಂತೇಳಿ ಮನೆಗೆ ತೊಗೊಂಬರ್ತೇವೆ ನಾವು. ಅಲ್ಲಿ ನಿಂತೆಲ್ಲ ಕುಡಿಲಿಕ್ಕೆ ಒಂಥರ ಅನಿಸುತ್ತೆ. ನೋಡಿ ಇಲ್ಲಿ
ನಂಗೆ ಕವರ್ ಇದ್ದದ್ದು.
ತೋರಿ, ಹಾಕೋರಿ. ಐದು ಸರಿ ಹಾಕೋರಿ, ಏನಾರ ಹಾಕೊಂಡು ಕುಡೀರಿ. ಕುಡಿತೀನಿ ನೋಡಿ ನಾನಂತೂ.
ಕುಡಿ ಕುಡಿ.
ಧನುಷ, ಧನು, ಏನು ಮಾಡ್ತಾ ಇದ್ದಿ ಇಲ್ಲಿ? ಏನು ಮಾಡತ್ತೀಯೋ? ಈ ಕಡೆ ತಿರುಗು. ಹಾಂ ಹಾಂ ಹೇಳಿ ನಿಮ್ಮಪ್ಪಾಗ ಇನ್ನು ರಾತ್ರಿ ಬರೋ ತರ್ತನಂದಾರ. ಅಲ್ಲಿ ಗ್ಯಾಸ್ಗೆ ಹಚ್ಚಿ ಹಚ್ಕೋ, ಗ್ಯಾಸಿಗೆ ಹಚ್ಚು, ಗ್ಯಾಸ್ ಹಚ್ಚು, ಹಚ್ಕೊಂಡ ಇದನ್ನ ಮಾಡು, ದೀಪ ಹಚ್ಚು, ಒಂದಕ್ಕೆ ಹಚ್ಕೋ. ಫ್ರೆಂಡ್ಸ, ಕಡ್ಡಿಪಟ್ಟಣ ಕಾಲಿಗಿದೆ, ದೇವ್ರಿಗೆ ದೀಪ ಹಚ್ಚತ್ತಾಳೆ ಶ್ರೇಯಾ. ಧನುಷಿಂದ ಎಕ್ಸಾಮ್ ಮುಗಿಸ್ಕೊಂಡು ಬಂದಿದ್ದಾನೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ತಲೆನೋವು, ಬಿಸಿಲಾಗ ಧನುಷನ ಕರ್ಕೊಂಬರಕ್ಕೆ ಹೋದ್ನೆಲ್ಲ, ತಲೆನೋವು ಅಂದರೆ ತಲೆನೋವು ನೋಡಿ. ಅಲ್ಲಿ ನೀರು ಬಿಡ್ತಾ ಇದ್ದೇನೆ ದಾಸವಾಳ ಗಿಡಕ್ಕೆ ಮತ್ತು ಮಲ್ಲಿಗಿನ ಗಿಡಕ್ಕೆ. ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು, ಮಾತ್ರೆ ತೊಗೊಂಡು. ಗೆಣಸಿನ ಹೋಳ್ಗೆ ಹೇಳಿದ್ನಲ್ಲ, ಗೆಣಸಿನ ಹೋಳ್ಗೆ ಮಾಡಿಟ್ಟು ಬಂದಿದ್ದೀನಿ. ಏನೋ ಪಾತ್ರೆದೆಲ್ಲ ಉಂಟು, ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಬೇಕು ಪಾತ್ರೆ. ಶ್ರೇಯಾಂದು ಓದ್ತಾ ಕೂತಿದ್ದಾಳೆ. ನಾನೇ ಯಜಮಾನ್ರು ಮೊನ್ನೆ ಗೆಣಸು ತಂದಿದ್ದರು. ಒಂದು ಗೆಣಸು ಮನೆ ಹತ್ರ ಸಿಕ್ಕಿತ್ತು. ಅದು ಒಂದು ಅಂದರೆ ಈ ಹೋಳ್ಗೆ ಒಂದು ಮೂರ್ನಾಲ್ಕು ಅಷ್ಟ ಆಕ್ಕವು, ಇದಾಗಲ್ಲ, ಈ ಒಂದು ಅರ್ಧ ಕೆ ಜಿ ತೊಗೊಂಬರ್ರಿ ತಂದಿದ್ದೆ. ತೊಗೊಂಬಂದಿದ್ರು ಅವ್ರು. ಅರ್ಧ ಕೆ ಜಿ ತೊಗೊಂಬಂದಲ್ಲಿ ಒಂದು ಕೆ ಜಿ ತಂದಿದ್ರು ನಮ್ಮ ಯಜಮಾನ್ರು. ಅದನ್ನೇ ಮಾಡಿದೆ ಫ್ರೆಂಡ್ಸ್ ಇವತ್ತು. ಒಂದು ಏಳೆಂಟು ಹೋಳ್ಗೆ ಆಗ್ಯಾವು. ಮಾಡಿಟ್ಟು ಧನುಷನ್ ಕರ್ಕೊಂಬರಕ್ಕೆ ಹೋಗೋಕ್ಕಿಂತ ಮುಂಚೆನೇ ಮಾಡಬೇಕು ಮಧ್ಯಾಹ್ನಕ್ಕೆ ಅಂತಂದೆ. ಈ ಮಧ್ಯಾಹ್ನದಾಗ ಯಾರೂ ಊಟ ಮಾಡೋದೇ ಒಲ್ಲೆ ಅಂದರು. ಸಿಕ್ಕಾಪಟ್ಟೆ ಬಿಸಿಲೆಲ್ಲ, ನೀರು ಕುಡಿದು ಕುಡಿದು ಹಸುನೇ ಆಗಲ್ಲ ಈಗ. ಅದಕ್ಕಾಗಿ ಬೇಡ ಅಂತಂದ್ರು. ಬೇಡ ನಂಟ್ಲೆ ಬಿಟ್ಟೆ ಫ್ರೆಂಡ್ಸ್. ಧನುಷನ್ ಕರ್ಕೊಂಬಂದೆ ಎರಡೂವರೆಗೆ ಹೋಗಿ. ಎಷ್ಟು ನಾಲ್ಕು ಗಂಟೆಗೆ ಹೋಗಿತ್ತಾ ಧನುಷ್? ಮನೆಗೆ ಬರುವಾಗ ಎಷ್ಟೊತ್ತಾಗಿತ್ತು?
ನಾಲ್ಕು ನಾಲ್ಕೂವರೆಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂತು. ಅದಕ್ಕೆ ಬಿಸ್ಲಾಗ ಹೋಗ್ಬೇಕು, ಅದು ಇದನ್ನು ಕ ತಲೆಗೆ ಶಾಲ್ ಕಟ್ಕೊಂಡ್ರು ಗಾಳಿಗೆ ನಿಂದಿರ್ತಿದ್ದಿದ್ದಿಲ್ಲ, ಹಾರಿ ಹೋಗ್ತಾಯಿತ್ತು. ಮತ್ತು ಅದಕ್ಕೆ ಬರುವಾಗ ಕಬ್ಬಿನ ಜ್ಯೂಸ್ ತೊಗೊಂಬಂದೆವು. ಎಲ್ಲರೂ ಹೇಳ್ತಾರೆ ಕಬ್ಬಿನ ಜ್ಯೂಸ್ ಅಂತಾರೆ, ನಾ ಕಬ್ಬಿನ ಹಾಲಂತೆ. ಉತ್ತರ ಕರ್ನಾಟಕದವರಲ್ವ ಫ್ರೆಂಡ್ಸ್, ಕಬ್ಬಿನ ಹಾಲು ಅಂತಂದೆ. ಆಂಟಿ ಬರುವಾಗ ನಮ್ಮ ಮನೆಯವರು ನಮಗೆ ಅಲ್ಲಿ ರೋಡ್ ಸೈಡೆಲ್ಲ ನಿಂತು ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ ನನಗೆ, ಅದಕ್ಕೆ ನಾವು ಹೋಟೆಲಿಗೆ ಅದು ಎಲ್ಲಿ ಹೋಗಲ್ಲ ಫ್ರೆಂಡ್ಸ. ಹಾಗಾಗಿ ಅಲ್ಲಿ ಪಾರ್ಸಲ್ ತೊಗೊಂಬಂದೆ. ಅವಾಗ ಏನಾಯಿತು ಅಂದರೆ ನಮ್ಮ ಯಜಮಾನ್ರು ಇವನು ಟ್ರಂಕ ಬ್ಯಾಗ ತುಂಬ ಇದ್ದವು ಅಲ್ಲ, ಬುಕ್ಸು ನಾಲ್ಕು ಬ್ಯಾಗ್ ಇದ್ದವು ನೀನು ಮನುಷ್ಯ, ಎರಡು ಸಾಲಿ ಬ್ಯಾಗ, ಒಂದು ಬಟ್ಟೆ ಲಗೇಜ್ದು ಬ್ಯಾಗ, ಒಂದು ಟ್ರಂಕು. ಹಂಗಾಗಿ ಗಾಡಿ ಮೇಲೆ ಲೋಡಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಬೇಡ ನೀವು ಮನೆಗೆ ಹೋಗ್ರಿ, ನಾನು ತೊಗೊಂಬರ್ತೀನಿ ಪಾರ್ಸಲ್ ಅಂತೇಳಿ ಮುಂದೆ ಬಂದೆ. ಬರೋ ಅಷ್ಟರಲ್ಲಿ ಮತ್ತೆ ಯಜಮಾನ್ರು ಬಂದು ಕರ್ಕೊಂಬಂದರು. ಬಂದು ಕಬ್ಬಿನ ಹಾಲು ಕುಡಿದು ತಲೆನೋವು ಬಂದಿತ್ತು. ಸುಮ್ಮನೆ ಒಂದು ಐದು ನಿಮಿಷ ಮಲ್ಕೋತೀನಿ ಅಂತೇಳಿ ಮಲ್ಕೊಂಡೆ, ಅದೇನು ಕಮ್ಮಿ ಆಗಲಿಲ್ಲ. ಮತ್ತು ಹೋಳಿಗೆ ಮಾಡ್ಲಿಕ್ಕೆ ಹೋದೆ, ನೀರು ಬಂದಿತ್ತಲ್ಲ ಅದಕ್ಕೆ ನೀರು ಬಿಡ್ಬೇಕಂಥೇಳಿ ಹೊರಗೆ ಬಂದೆ. ಈಗ ಮಾತ್ರೆ ತೊಗೊಂಡೆ. ಅಷ್ಟರಲ್ಲಿ ಧನುಷ ನಾನೇ ಬಿಡ್ತೀನಮ್ಮ ನೀರು ಅಂಥೇಳಿ ಬಂದ ಅವನು. ಬಂದು ಸ್ನಾನ ಮಾಡಿದ್ದು ನೋಡಿ, ಇವತ್ತು ಸ್ನಾನ ಮಾಡಿದ್ದಿಲ್ಲ ಅಂತ. ಮಕ್ಕಳ ಜೋಡ ಆಟ ಆಡೋದ್ರಲ್ಲಿ ಸಾಯಂಕಾಲ ಮಾಡ್ತಾರೆ ಅವ್ರ ಶಾಲೆಯಲ್ಲಿ ಸ್ನಾನ, ಅದಕ್ಕೆ ಮೊದಲು ಸ್ನಾನ ಮಾಡಪ್ಪ ಅಂತಂದೆ. ಸ್ನಾನ ಮಾಡಿದೆ ಫ್ರೆಂಡ್ಸ. ಈಗ ಇಲ್ಲಿ ಹೊರಗಡೆ ಬಂದೀನಿ. ಇನ್ನು ಎಷ್ಟು ಎರಡೂವರೆ ಎರಡು ಮುಕ್ಕಾಲು ತಿಂಗಳು ಮನೆಯಲ್ಲಿ ಇರ್ತಾನೆ ಇವನು. ಎಂತ ಊರಿಗೆ ಹೋಗ್ತೀಯಾ? ಊರಿಗೆ ಹೋಗ್ತೀಯಾ? ಯಾವತ್ತಕ್ಕಿ? ಹಾಂ, ಯಾವತ್ತಾದ್ರ ಅದು ಪೈಪ ತೆಳಗಿಡು, ನೀರು ಬರೋದಿಲ್ಲ ಧನುಷ. ಹಾಂ, ರಜೆಗೆ ಊರಿಗೆ ಹೋಗ್ತೀನಿ ಅಂತ ಇದ್ದಾನೆ ಫ್ರೆಂಡ್ಸ್ ಅವನು. ಊರಿಗೆ ಹೋದರೆ ಈಗ ಮತ್ತೆ ಅವ್ನು ಕಳಿಸ್ಲಿಕ್ಕೆ ಒಬ್ರು ಹೋಗಬೇಕು, ನಮಗೆ ಡಬ್ಬಲ್ ಬಸ್ ಚಾರ್ಜು, ಅದಕ್ಕೆ ಬೇಡ ಅಷ್ಟ್ರು ಕೂಡ ಹೋದರೆ ಆಯಿತು. ಮೊನ್ನೆ ಮದುವೆಗೆ ಹೋಗಿ ಬಂದೀವಿ ಅಂತ ನಾನಂತ ಇದ್ದೀನಿ. ಅದಕ್ಕೆ ನೋಡಬೇಕು ಫ್ರೆಂಡ್ಸ. ಈಗೇನು ಹೋ ಈಗೇನು ಹೋಗಲ್ಲ, ಏಪ್ರಿಲ್ ಹದಿನೆಂಟನೇ ತಾರೀಕಿಗೆ ಹೋಗೋಣ ಧನುಷ್. ಹಾಂ, ಏಪ್ರಿಲ್ ಹದಿನೆಂಟಕ್ಕೆ ಅಕ್ಕಂದು ಎಕ್ಸಾಮ್ ಮುಗಿತೈತೆ. ಹಾಂ, ಎಪ್ ಮಾರ್ಚ್ ಹದಿನೆಂಟಕ್ಕೆ ಪಿ ಯು ಸಿ ಮುಗಿತಾವ, ಏಪ್ರಿಲ್ ಹದಿನೆಂಟಕ್ಕೆ ಸಿ ಇ ಟಿದು ಮುಗಿತೈತಿ. ಸಿ ಇ ಟಿದು ಮುಗಿಸ್ಕೊಂಡು ಹೋಗುನು. ಊರಿಗೆ ಹೋಗೋಣಂತ ಶಾಕ್ ತಮ್ಮ. ಹಾಂ, ಇಲ್ಲಿ ನಿಲ್ಲಿ, ಇಲ್ಲಿ ಊರಿಗೆ ಹೋಗಂತ ಹೋಗ್ಲಾ? ಕಳಿಸ್ಬಿಡ್ನಾ? ನೋಡಿ ಇಲ್ಲಿ ತುಳಸಿ ಗಿಡದ ಹತ್ರ ಬಂದು ನಿಂತ ಫ್ರೆಂಡ್ಸ. ಅದಕ್ಕೆ ಈಗ ಅವನಿಗೆ ಇಲ್ಲಿ ಒಬ್ಬನೇ ಯಾರೂ ಇಲ್ಲ ನೋಡಿ, ಒಬ್ಬನೇ ಇರಬೇಕಲ್ಲ, ಅವನಿಗೆ ಬೋರ್ ಆಗುತ್ತೆ. ಅದಕ್ಕೆ ಮನೆಗೆ ಬಂದರೆ ಇಲ್ಲಿ ಅವನಿಗೆ ಊರಿಗೆ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು, ನಮ್ಮ ತಂಗಿ ಮಕ್ಕಳೆಲ್ಲ ಇರ್ತಾರಲ್ಲ, ಅದಕ್ಕಾಗಿ ಅದನ್ನ ಹೇಳ್ತಾ ಇದ್ದ. ನಾವೇನು ನೋಡ್ತೀವಿ ಫ್ರೆಂಡ್ಸ, ಏನಿಲ್ಲ, ಏಪ್ರಿಲಲ್ಲೇ ಅಷ್ಟರು ಹೋಗ್ತೀವಿ. ಧನುಷ್, ನಾನು, ಶ್ರೇಯಾ ಬರ್ತಾಳಿಲ್ಲ ಡೌಟು, ಯಾಕಂದ್ರೆ ಸಿ ಇ ಟಿ ಎಕ್ಸಾಮ್ ಎಲ್ಲ ಇರ್ತಾವೆ. ಏಪ್ರಿಲ್ ಇಪ್ಪತ್ತೊಂದಕ್ಕೆ ನನ್ನ ತಂಗಿ ಮದುವೆ ಕೂಡ ಇದೆ ಬಾಗಲಕೋಟೆಯಲ್ಲಿ, ಅವಳ ಕೊಪ್ಪಳಕ್ಕಿದೆ ಅವಳ ಮದುವೆ. ಆವಾಗಲೇ ಮದುವೆ ಟೈಮಲ್ಲಿ ಹೋಗ್ಬೇಕಂತ ಅಂದ್ಕೊಂಡಿವಿ. ನೋಡಿ ಜಾಜಿ ಗಿಡಕ್ಕೆ ನೀರು ಬಿಡ್ತಾ ಇದ್ದಾನೆ ಕೂತು.
ಈ ನೀರು ಬಿಡೋ ಜವಾಬ್ದಾರಿ ಅವಂಗ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಹೂ ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ. ಅಲ್ಲಿ ನೋಡಿ ವೈಟ್ ವೈಟ್ ಕಲರ್ ಗುಲಾಬಿ ಹೂ, ರೆಡ್ಡು ಆಗಿದ್ದಾವೆ. ಇಲ್ಲಿ ಕಸ ತೆಗಿಬೇಕು, ಏನು ಹುಲ್ಲು ತೆಗಿಬೇಕು. ಈಗೇನಿಲ್ಲ ಫ್ರೆಂಡ್ಸ್. ಈಗ ಇನ್ನು ಪಾತ್ರೆ ತೊಳೆದು <laughs> ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಪ್ಲೀಸ್. ನಮ್ಮ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಮಸಾಲೆ ದೋಸೆಗೆ ಅಕ್ಕಿ ನೆನೆ ಇಟ್ಟಿದ್ದೆ ಇವತ್ತು. ಧನುಷ್ ಬಂದಿದ್ದಲ್ಲ, ಹಾಗಾಗಿ ಇಲ್ಲಿ ಇವತ್ತು ಏನೋ ನನಗೆ ರೆಸಿಪಿ ಮಾಡೋದಕ್ಕೂ ಆಗಲಿಲ್ಲ ಬೆಳಗ್ಗೆಯಿಂದ. ಹಾಗಾಗಿ ಈಗ ಇದನ್ನ ಅಕ್ಕಿ ಮಿಕ್ಸರ್ಗೆ ಹಾಕ್ಕೊಂಡ್ಬಿಡ್ತೀನಿ. ಮಿಕ್ಸರ್ಗೆ ಹಾಕ್ತೀನಿ ಮೊದಲಿಗೆ. ಮಿಕ್ಸರ್ಗೆ ಹಾಕಿ ಎತ್ತಿಡ್ತೇನೆ. ಎತ್ತಿಟ್ಟು ಊಟ ಕೊಡ್ತೇನೆ ಫ್ರೆಂಡ್ಸ. ನೋಡಿ ನೋಡಿ ಮಿಕ್ಸರ್ಕ ನೋಡಿ ಗಟ್ಟಿಯಾಗಿದೆ. ಗಟ್ಟಿಯಾಗಿ ರುಬ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ ಈಗ ರುಬ್ಬಿದ್ದು ಇದಕ್ಕೆ ಹಾಕೋತೇನೆ. ನೈಸಾಗಿ ರುಬ್ಕೋಬೇಕು. ಇದೊಂಥರ ಮುಳಬಾಗಿಲು ತುಪ್ಪದ ದೋಸೆ ಮಾಡ್ತಾರಲ್ಲ ಅದೇ ಥರ. ನಾನು ಇದಕ್ಕೆ ತುಪ್ಪ ಎಲ್ಲ ಹಾಕಿ ಮಾಡಲ್ಲ ಫ್ರೆಂಡ್ಸ್. ತುಪ್ಪ ತಿನ್ನೋದೇ ಇಲ್ಲ ನಮ್ಮ ಮನೇಲಿ, ಗೊತ್ತೇ ಇದೆ ನಿಮಗೆ. ಅದಕ್ಕಾಗಿ ಹಾಗೆ ಎಣ್ಣೆ ಹಾಕಿ ಮಾಡ್ತೇನೆ ಬೆಳಗ್ಗೆ. ಈಗ ನೈಟು ಕಡ್ದಿಡ್ತೀನಿ ಇದಟ್ಟು. ಈಗ ನೋಡಿ ಇದೇ ನೀರು ಹಾಕ್ತೀನಿ. ಇದರೊಳಗಡೆ ಅವಲಕ್ಕಿದೆಲ್ಲ ಹಾಕಿರೋದ್ರಿಂದ ನೀರು ಕೂಡ ಜಾಸ್ತಿ ಇವು ಇದನ್ನು ಮಾಡೋಕ್ಕೆ ಬರಲ್ಲ. ಅದಕ್ಕಾಗಿ ಈಗ ಇಲ್ಲಿ ನೋಡಿ ಗೆಣಸಿನ ಹೋಳಿಗೆ ಮಾಡಿದ್ದೀನಿ ಫ್ರೆಂಡ್ಸ. ಈಗ ಊಟ ಮಾಡ್ತೀವಿ ಹೋಳಿಗೆ. ಇಲ್ಲಿ ಅನ್ನ ಇದೆ, ಸಾಂಬಾರು ಇದೆ, ಪಲ್ಯ ಇದೆ, ಒಂದೆರಡು ಚಪಾತಿ ಕೂಡ ಅದಾವೆ. ಊಟ ಮಾಡ್ತೀವಿ. ಊಟ ಆದಮೇಲೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ. ವಿಡಿಯೋನ ಶೇರ್ ಮಾಡಿ ಪ್ಲೀಸ್, ದಯವಿಟ್ಟು ಅದೊಂದು ಕೇಳ್ಕೊತಾ ಇದ್ದೀನಿ. ಶೇರ್ ಮಾಡಿ ನಮ್ಮ ವಿಡಿಯೋನ, ಆದಷ್ಟು ಹೆಚ್ಚು ಶೇರ್ ಮಾಡಿರಿ ಪ್ಲೀಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ.